ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಭಾಗ್ಯಗೆ ಸತ್ಯ ಗೊತ್ತಾಗ್ತದ. ಭಾಗ್ಯ ಮುಂದೆ ಸತ್ಯ ತೆರೆದುಕೊಳ್ತದ. ಸತ್ಯ ಸ್ಫುಟವಾಗ್ತದಂತೆ ಆಗೋದೇನು ಆಗಿದ್ದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪೂಜಾನೇ ಇಲ್ಲಿ ದುಡ್ಡು ಕೊಟ್ಟೋಗಿ ಬಂದಿದ್ದು ಅನ್ನೋ ಸತ್ಯ ಕುಸುಮ ಮತ್ತು ಸುನಂದವ್ರಿಗೆ ಗೊತ್ತಾಗತ್ತೆ. ಅದಕ್ಕೆ ಕಾರಣ ಶ್ರೇಷ್ಠ. ಶ್ರೇಷ್ಠ ತಾನೇ ದುಡ್ಡು ಕದ್ದಿರೋ ದುಡ್ಡನ್ನು ಅಕ್ಕಂಗೆ ಕೊಟ್ಟು ಈ ರೀತಿ ನಮ್ಮ ಹತ್ರನೇ ದುಡ್ಡು ಇಸ್ಕೋತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಶ್ರೇಷ್ಠನ ಪ್ರಶ್ನೆ ಮಾಡೋಕೆ ಬರ್ತಾರೆ ಕುಸುಮ ಅವರು. ಆದರೆ ಶ್ರೇಷ್ಠ ಆಡೋ ನಾಟಕಕ್ಕೆ ಬಲಿಯಾಗ್ಬಿಡ್ತಾರೆ. ಹೊಸ ಗೇಮ್ ಪ್ಲ್ಯಾನ್ ಮಾಡಿರೋ ಶ್ರೇಷ್ಠ ತುಂಬ ಒಳ್ಳೆಯವಳಾಗಿ ನಾಟಕ ಮಾಡಿಬಿಡ್ತಾಳೆ ಕುಸುಮ ಅವ್ರ ಮುಂದೆ. ನನ್ನ ಮೇಲೆ ಅನ್ನದ ಋಣ ಇದೆ, ಭಾಗ್ಯ ಅವಳು ನನಗೆ ಅಕ್ಕನ ಥರ ಎಷ್ಟು ಅನ್ನ ಹಾಕಿದಾಳೆ, ಅನ್ನ ಹಾಕಿದ ಮನೆಗೆ ದ್ರೋಹ ಮಾಡ್ತೀನ, ಈ ಪೂಜಾನಾದರೂ ಅಕ್ಕನ ಬಗ್ಗೆ ಯೋಚನೆ ಮಾಡದೆ ದುಡ್ಡನ್ನು ಕದ್ಲು, ಆದರೆ ಅಂಥ ಕೆಲಸ ನಾನು ಮಾಡೋದಿಲ್ಲ. ಅವತ್ತು ನಾನು ದುಡ್ಡನ್ನು ಕದ್ದಿದ್ರೆ ನಾನು ಯಾಕೆ ಸಾಲವಾಗಿ ಕೊಡ್ತಿದ್ದೆ, ಅವತ್ತು ದುಡ್ಡು ಕೊಟ್ಟಿದ್ದೆ ತಪ್ಪಾಗೋಯ್ತಾ, ಒಳ್ಳೆತನಕ್ಕೆ ಬೆಲೆನೇ ಇಲ್ವಾ, ನಿಮಗೆ ದುಡ್ಡು ಕೊಡೋಕ್ಕಾಗಿಲ್ಲ ಅಂದರೆ ಪರವಾಗಿಲ್ಲ, ಹಾಗಂದ ಮಾತ್ರಕ್ಕೆ ನನ್ನ ಮೇಲೆ ಕಳ್ಳತನದ ಆಪಾದೆನ ಹಾಕಬೇಡಿ, ದಯವಿಟ್ಟು ಈ ರೀತಿ ಮಾಡಬೇಡಿ ಅಂತ ಹೇಳಿ ತುಂಬ ನೊಂದ್ಕೊಂಡಾಗೆ ನಾಟಕ ಮಾಡಿಬಿಡ್ತಾಳೆ. ಇದರಿಂದ ಕುಸುಮ ಅವ್ರು ಕೂಡ ಫ್ಲ್ಯಾಟ್ ಆಗಿ ಕ್ಲೀನ್ ಬೋಲ್ಡ್ ಆಗಿಬಿಡ್ತಾರೆ, ಶ್ರೇಷ್ಠನ ನಂಬೇ ಬಿಡ್ತಾರೆ. ಈ ಕಡೆ ಪೂಜಾ ಎಷ್ಟೇ ಹೇಳಿದ್ರು ಕೂಡ ನೀನು ಎಂಥ ಸುಳ್ಳು ಹೇಳಿದ್ಯಾ, ಎಂಥ ಇಂಥ ಎಷ್ಟು ಕೆಲಸ ಮಾಡಿದ್ಯಾ ಅಂತ ಗೊತ್ತಿಲ್ವಾ, ಸುಮ್ಮನೆ ವಿನಾಕಾರಣ ಈ ರೀತಿ ಮಾತಾಡೋದನ್ನ ಬಿಟ್ಟು ಎರಡು ಲಕ್ಷ ದುಡ್ಡಿಟ್ಟು ಬರ್ತಾ ಇರು ಅಂತ ಹೇಳಿ ಹೊರಗಡೆ ಬಂದ್ಬಿಡ್ತಾರೆ ಕುಸುಮ ಆಂಟಿ ಹಾಗೆ ಸುನಂದ್ ಅವ್ರು ಇಬ್ರು ಕೂಡ. ನಂತರ ಇಲ್ಲಿ ಸುನಂದ್ ಅವ್ರಿಗೆ ಏನ್ರಿ ನಿಮ್ಮ ಮಗಳನ್ನ ನಂಬಿ ನನ್ನ ಮರ್ಯಾದೆ ಹೊಟ್ಟೋಯ್ತಲ್ರಿ ಈ ಮನೇಲಿ ಅಂತ ಹೇಳ್ತಿರ್ಬೇಕಿದ್ರೇನೆ ಪೂಜಾ ಬರ್ತಾಳೆ. ಏನು ನಿನ್ನ ಮಾತನ್ನ ನಂಬ್ಕೊಂಡು ಇಲ್ಲಿ ತನಕ ಬಂದಿದ್ದಕ್ಕೆ ಏನು ಮಾಡಿದೆ ನೀನು, ನನ್ನ ಮರ್ಯಾದೆ ಕಳೆದ್ಬಿಟ್ಯಲ್ಲ ಆ ಶ್ರೇಷ್ಠ ಮುಂದೆ, ಏನು ಅನ್ಕೊಳ್ಳಲ್ಲ, ನಿನಗೇನು ಮಾನ ಮರ್ಯಾದೆ ಇಲ್ಲ, ಹಾಗಂತ ನನಗೂ ಮರ್ಯಾದೆ ಇಲ್ವಾ, ನನ್ನ ಮರ್ಯಾದೆ ಕೂಡ ಕಳೆದ್ಬಿಟ್ಯಲ್ಲ, ನೀನು ಮಾಡಿದ ಕೆಲಸಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ ಅಂತ ಕುಸುಮವರು ಕೆಂಡ ಕಾರ್ತಿದ್ದಾರೆ. ಈ ಕಡೆ ಸುನಂದ್ ಅವ್ರು ಕೂಡ ಟ್ರಿಪ್ಗೆ ಹೋಗ್ತೀನಿ ಅಂತ ಬಂದು ಇಂಥ ಘನಂದಾರಿ ಕೆಲಸ ಮಾಡೋಕೆ ಬಂದಿತ್ತು ಅಂತ ಹೇಳ್ತಿದ್ದಾರೆ. ಈ ಕಡೆ ಅದನ್ನು ಮಾಡಿದ್ದಲ್ಲದೆ ಶ್ರೇಷ್ಠ ದುಡ್ಡನ್ನು ಕೂಡ ಕದ್ದಿದ್ದಾಳಲ್ಲ, ನಮ್ಮ ಮರ್ಯಾದೆ ಹೋಗ್ಸಿದಾಳಲ್ಲ, ಏನು ಅನ್ಕೋಬೇಡ ಹುಡುಗಿ ನಮ್ಮ ಬಗ್ಗೆ, ಮದುವೆ ಹುಡುಗಿ ಅವಳು, ಮದುವೆ ದುಡ್ಡನ್ನು ಕದ್ಬಿಟ್ಟಿದ್ದಾಳಲ್ಲ ಅವಳು, ಏನು ಆಗ್ಬೇಕು ನಮಗೆ ಅಂತ ಹೇಳಿ ಕುಸುಮವರು ತಲೆ ತಗ್ಗಿಸ್ತಿದ್ದಾರೆ. ಅತ್ತೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಯಾಕೆ ಇದನ್ನೆಲ್ಲ ಮಾಡಿದೆ ಅಂತ ಗೊತ್ತಾದರೆ ಖಂಡಿತ ನೀವು ಈ ರೀತಿ ಮಾತಾಡ್ತಿರೋದಕ್ಕೆ ಪಶ್ಚಾತ್ತಾಪ ಪಡ್ತೀರಾ ಅಂತ ಹೇಳ್ತಿದ್ರೆ, ಹೌದೌದು ನಿನ್ನ ಮಾತನ್ನ ನಂಬಿ ನಂಬಿ ಬಂದು ಇಲ್ಲಿ ಆ ಹುಡುಗಿನ ಪ್ರಶ್ನೆ ಮಾಡಿದ್ವಲ್ಲ, ಈಗಲೇ ಪಶ್ಚಾತ್ತಾಪ ಪಡಬೇಕಾಗಿದೆ. ನಿನಗೆ ನಮ್ಮ ಮೂರು ಬಿಟ್ಟು ನಿಂತಿದ್ಯಾ, ಮಾನ ಮರ್ಯಾದೆ ಏನು ಕೂಡ ಇಲ್ಲ, ಆದರೆ ನಮಗೆಲ್ಲ ಇದೆ ಅಲ್ವಾ, ನಿನ್ನಿಂದಾಗಿ ನಾವು ಮರ್ಯಾದೆ ಕಳ್ಕೊಳಾಗ ಆಗೋಯ್ತಲ್ಲ, ನಿನ್ನನ್ನು ಎಷ್ಟೆಲ್ಲ ನಂಬಿದ್ದೆ, ಎಲ್ಲರ ಹತ್ರ ಹೇಳ್ಕೊಂಡು ಬರ್ತಿದ್ದೆ, ಆದರೆ ನೀನು ಯೋಗ್ಯತೆನೇ ಇಲ್ದಾಗ ಮಾಡ್ಕೊಂಬಿಟ್ಟಿಯಲ್ಲ ಅಂತ ಕುಸುಮ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ ಬರ್ತಾರೆ. ಶ್ರೇಷ್ಠ ಬರ್ತಿದ್ದಾಗೆ ಏನಮ್ಮ ನೀನು ದುಡ್ಡನ್ನು ಕೊಡ್ತಾಳೆ, ಯಾಕಮ್ಮ ಕೊಟ್ಬಿಡು ಪೂಜಾ, ಎರಡು ಲಕ್ಷ ರೂಪಾಯಿನ ಕೊಟ್ಬಿಡು ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಶ್ರೇಷ್ಠ ಅಯ್ಯೋ ಆಂಟಿ ನಾನು ದುಡ್ಡು ಕೇಳೋಕಲ್ಲ ಬಂದಿದ್ದು, ಪೂಜಾ ನನ್ನ ಒಡವೆನ ಎಲ್ಲೋ ಅಡ ಇಟ್ಟಿದ್ದಾಳೆ, ನನ್ನ ಮದುವೆ ಹುಡುಗಿ, ಒಡವೆಗಳ ಅವಶ್ಯಕತೆ ತುಂಬಾ ಇದೆ, ಅದಕ್ಕೋಸ್ಕರನೇ ನಾನು ಬಿಡಿಸ್ಕೊಂಡು ಬರೋಕ್ಕಾಗಲ್ಲ, ಎಲ್ಲಿ ಏನು ಅಂತಾನು ಪೂಜಾ ನಿನ್ನನ್ನು ಕೇಳಲ್ಲ, ಹೋಗಿ ನನ್ನ ಒಡವೆ ಬಿಡಿಸ್ಕೊಂಡು ಬಂದು ಕೊಟ್ಬಿಡ್ತೀಯ ಈ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಆಂಟಿ ಅಮ್ಮಂಗೇನಾದರೂ ಈ ವಿಷಯ ಗೊತ್ತಾದರೆ ಖಂಡಿತ ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೋತಾರೆ, ಭಾಗ್ಯನ ತಂಗಿ ಕುಸುಮ ಅವರ ತಂಗಿ ಸೊಸೆ ತಂಗಿ ಈ ರೀತಿ ಮಾಡಿದ್ಲು ಅಂದ್ರೆ ನಿಜವಾಗ್ಲೂ ನನ್ನಮ್ಮ ಎಷ್ಟು ಕಷ್ಟಪಟ್ಟು ಮಾಡಿಸಿರೋ ಒಡವೆ ಗೊತ್ತಾ ಅದು. ನಾನು ಮದುವೆ ಹುಡುಗಿ, ತುಂಬಾ ಹರ್ಟ್ ಆಗ್ತದೆ ಅಂತ ಶ್ರೇಷ್ಠ ಕಣ್ಣೀರು ಹಾಕ್ತಿದ್ದಾಗೆ ಅಳ್ಬೇಡಮ್ಮ ನೀನು, ಏ ಪೂಜಾ ಹೋಗು ಬಿಡಿಸ್ಕೊಂಡು ಬಾ ಅಂತ ಹೇಳಿದ್ರೆ ಇಲ್ಲ ನಾನು ಬಿಡಿಸ್ಕೊಂಡು ಬರಲ್ಲ, ಬೇಕಿದ್ರೆ ಅವಳೇ ಬಿಡಿಸ್ಕೊಳ್ಳಿ ಅಂತ ಹೇಳ್ಬಿಡ್ತಾಳೆ ಪೂಜಾ. ಸರಿ ಆಯಿತು ಪೂಜಾ, ಎಲ್ಲಿ ಏನು ಅಂತ ಹೇಳು, ನಾನೇ ಹೋಗಿ ಬಿಡಿಸ್ಕೊಂಡು ಬರ್ತೀನಿ ಅಂತ ತುಂಬ ಸ್ಮಾರ್ಟಾಗಿ ಸಾಫ್ಟಾಗಿ ಮಾತಾಡ್ತಿದ್ದಾಳೆ. ನೀನೇನು ಮದುವೆ ಹುಡುಗಿ ಹೋಗಬೇಕಾಗಿಲ್ಲ, ಏ ಪೂಜಾ ಬಿಡಿಸ್ಕೊಂಡು ಬಂದು ಕೊಟ್ಬಿಡು ಅಂತ ಹೇಳ್ತಾರೆ. ಮೊದಲು ನೀನು ಒಳಗಡೆ ಹೋಗು ಮದುವೆ ಹುಡುಗಿ ಅಂತ ಕುಸುಮರು ಹೇಳ್ತಿದ್ದಾಗೆ ಕಣ್ಣೀರು ಹಾಕಿ ಡ್ರಾಮಾ ಮಾಡಿದ ಉಸಿರು ವಳ್ಳಿ ಶ್ರೇಷ್ಠ ಒಳಗಡೆ ಹೋಗ್ತಾ ಇದ್ದಾಗ ಈ ಕಡೆ ಪೂಜಾ ಅಂತೂ ಫುಲ್ ಗರಂ ಆಗ್ತಿದ್ದಾಳೆ ಶ್ರೇಷ್ಠ ಮೇಲೆ. ಜೊತೆಗೆ ಇವತ್ತು ತಪ್ಪು ಮಾಡದೇ ಇದ್ರು ಕೂಡ ತಪ್ಪು ಮಾಡಿದಾಳೆ, ಬಟ್ ಅವಳು ಹೇಳ್ತಿರೋ ಮಾತು ನಿಜ ಆಗಿದೆ. ಇವತ್ತು ಯಾರೂ ಕೂಡ ಅವಳು ನಂಬೋ ಪರಿಸ್ಥಿತಿಯಲ್ಲಿಲ್ಲ, because ತುಂಬ ಬಾರಿ ಇಂಥ ಕೆಲಸ ಮಾಡಿದಾಳೆ. ಅದಕ್ಕೋಸ್ಕರ ಈ ಕಡೆ ಕುಸುಮ ಅವ್ರಿಗೆ ಕನ್ವಿನ್ಸ್ ಮಾಡೋಕೆ ಪೂಜಾ ಮುಂದಾಗ್ತಾ ಇದ್ರು. ನೀನೇನು ಮಾತಾಡೋದು, ನಿನ್ನ ಮಾತನ್ನು ನಂಬೇಕಂದಾಗ ಪ್ಲೀಸ್ ಅದೇ ನನ್ನ ಮಾತನ್ನು ನಂಬದೆ ಅವಳ ಮಾತನ್ನು ನಂಬ್ತೀರಾ ಅಂದಾಗ ಇನ್ನೇನು, ನೀನು ಅಕ್ಕನ ದುಡ್ಡೇ ಕದ್ದವಳು, ನಿನ್ನ ಮಾತನ್ನ ನಾನು ನಂಬೋಕ್ಕಾಗತ್ತಾ? ನಿನ್ನ ಮಾತನ್ನು ನಂಬಿ ಇನ್ನೊಬ್ಬರ ಮೇಲೆ ಅನುಮಾನ ಪಟ್ಟಿದ್ದು ಸಾಕಾಗಿದೆ. ಆಲ್ರೆಡಿ ನೀನು ಅಕ್ಕನ ದುಡ್ಡೇ ಕದ್ದಿರೋ ಕಳ್ಳಿ ಮಾತನ್ನ ನಂಬೋಕೆ ಸಾಧ್ಯನಾ ನಾನು ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ನಂತರ ಇಲ್ಲಿ ಕುಸುಮ ಅವರು ಎಷ್ಟೇ ಹೇಳಿದ್ರು ಕೂಡ ಪೂಜಾನ ನಂಬ್ತಿಲ್ಲ. ಈ ಕಡೆ ಪೂಜಾ ಮಾತ್ರ ನಾನು ಕದ್ದಿದ್ದು ನಿಜ ಅತ್ತೆ, ತಪ್ಪು ಮಾಡಿದೆ, ಆದರೆ ಅಡ್ವಾಂಟೇಜ್ ತೊಗೊಂಡಿದ್ದು ಅವಳು, ಆಮೇಲೆ ಕದ್ದಿದ್ದು ಅವಳು ಅಂತ ಹೇಳ್ತಿದ್ರು ಕೂಡ ಬೇಡಮ್ಮ ಬೇಡ, ಇನ್ನು ಮುಂದೆ ಈ ತಪ್ಪು ಕೆಲಸ ಮಾಡಬೇಡ ಅಷ್ಟೇ, ಇನ್ನು ಮುಂದೆನಾದರೂ ಒಳ್ಳೆ ಹುಡುಗಿ ಥರ ಹೋಗು, ಮಾಡಿದ್ದನ್ನು ಮಾಡಿಬಿಟ್ಟಿದ್ಯಾ ಅಂತ ಕುಸುಮ ಅವರು ಹೇಳ್ತಾರೆ. ಈ ಕಡೆ ಅಮ್ಮ ನೀನಾದರೂ ನಂಬೋದಿಲ್ವಾ ಅಂತ ಸುನಂದವ್ರನ್ನ ಪೂಜಾ ಕೇಳ್ತಿದ್ರೆ ನಿನ್ನ ಮಾತನ್ನು ನಂಬ್ದಾಗೆಲ್ಲ ನಾನು ಕೊಟ್ಟಿರೋದು ಚಿಪ್ಪೆ, ನನ್ನ ಮರ್ಯಾದೆ ತೆಗಿಯೋಕೆ ಅಂತ ಹುಟ್ಟಿದ್ಯಾ ಅಂತ ಹೇಳ್ತಾರೆ. ನಂತರ ಮೊದಲು ಈ ದುಡ್ಡನ್ನು ಕೊಟ್ಟು ಅವಳು ಚಿನ್ನ ಒಡವೆನ ಬಿಡಿಸ್ಕೊಂಡು ಬಂದು ಕೊಟ್ಬಿಟ್ಟು ಮನೆಗೆ ಬಾ ಅಂತ ಹೇಳಿ ಸುನಂದ ಮತ್ತು ಕುಸುಮ ಆಂಟಿ ಇಬ್ಬರು ಕೂಡ ಹೊರಡ್ತಾರೆ. ನಂತರ ಅವ್ರು ಹೊರಡುತ್ತಿದ್ದಾಗೆ ಪೂಜಾ ಕೂಡ ಹೋಗ್ತಾಳೆ. ನಂತರ ಆಟೋದಲ್ಲಿ ಭಾಗ್ಯ ಶ್ರೇಷ್ಠ ಮನೆಗೆ ಬರ್ತಾರೆ. ಶ್ರೇಷ್ಠ ಅವರು ಲಕ್ಷ್ಮಿ ಲಡ್ಡು ಮದುವೆಲಿ ಎಷ್ಟೆಲ್ಲ ಸಹಾಯ ಮಾಡಿದ್ದಾರೆ, ಅವ್ರು ಇಲ್ಲ ಅಂದಿದ್ರೆ ಎಷ್ಟು ಕಷ್ಟ ಆಗ್ತಿತ್ತು. ಮೊದಲು ಇವ್ರಿಗೆ ಒಂದು ಲಕ್ಷ ಕೊಟ್ಟು ಇನ್ನೊಂದು ಲಕ್ಷ ಆದಷ್ಟು ಬೇಗ ಕೊಡ್ತೀನಿ ಅಂತ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಭಾಗ್ಯ ಶ್ರೇಷ್ಠ ಮನೆಗೆ ಬರ್ತಾರೆ. ಶ್ರೇಷ್ಠ ಅವರೇ ಅಂತದಾಗೆ ಶ್ರೇಷ್ಠನ ನೋಡಿ ಶಾಕ್ ಆಗುತ್ತೆ. ನೀನು ಭಾಗ್ಯ ಅಂದಾಗ ಯಾಕೆ ಬರಬಾರ್ದತ್ತ ಅಂತ ಕೇಳ್ತಿದ್ದಾಳೆ. ಅದು ಹಾಗಲ್ಲ ಅಂದಾಗ ನಿಮಗೆ ದುಡ್ಡು ಕೊಡಬೇಕಿತ್ತಲ್ವ, ಅದಕ್ಕೋಸ್ಕರ ಬಂದೆ ಅಂತದಾಗೆ ಏನದು ಈಗ ತಾನೇ ಕುಸುಮ ಆಂಟಿ ಅಷ್ಟೆಲ್ಲ ಮಾತಾಡಿ ಹೋದ್ರು, ಈಗ ನೋಡಿದ್ರೆ ಭಾಗ್ಯ ಇಲ್ಲಿ ಬಂದಿದ್ದಾಳೆ, ಇದು ಯಾವುದೂ ಕೂಡ ಗೊತ್ತೇ ಇಲ್ಲ ಅಂತ ಅನ್ನಿಸ್ತದೆ. ಪರವಾಗಿಲ್ಲ, ನಾನು ಜಾಕ್ಪಾಟ್ನ ಹೊಡೆಯೋಣ, ಒಳ್ಳೆ ದುಡ್ಡಾಗುತ್ತೆ ಅಂತ ಅನ್ಕೋತಿದ್ದಾಳೆ ಶ್ರೇಷ್ಠ. ನಂತರ ಒಂದು ಲಕ್ಷ ರೂಪಾಯಿ ಕೊಡ್ತಾಳೆ. ಇದ್ರಲ್ಲಿ ಒಂದು ಲಕ್ಷ ಇದೆ ಅಂದಾಗ ನಾನು ಪೂರ್ತಿ ಎರಡು ಲಕ್ಷ ಕೊಡ್ತೀಯಾ ಅಂತ ಕಮಿಟ್ಮೆಂಟ್ ಇಟ್ಕೊಂಡಿದ್ದೆ ಇವತ್ತು ಅಂತ ಶ್ರೇಷ್ಠ ಹೇಳಿದಾಗ ಕ್ಷಮಿಸ್ಬಿಡಿ ಆದಷ್ಟು ಬೇಗ ಕೊಡ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಒಂದು ಲಕ್ಷ ರೂಪಾಯಿನ ತೊಗೊಂಡಿದ್ದೆ ಫುಲ್ ಖುಷಿ ಆಗ್ತದಾಳೆ. ಏನಪ್ಪ ಇಷ್ಟೊಂದು ಅದೃಷ್ಟ ಕುಲಾಯಿಸ್ತದೆ, ಆ ಕಡೆ ಎರಡು ಲಕ್ಷ ಈ ಕಡೆ ಬಿಟ್ಟು ಒಂದು ಲಕ್ಷ ಅಂತ ಅನ್ಕೊಂಡಿದ್ದೆ. ನಂತರ ಭಾಗ್ಯ ತುಂಬ thanks, ನೀವು ನನಗೆ ಸಹಾಯ ಮಾಡಿದ್ರಿ ಅಂತ ಹೇಳಿ ಹೊರಡ್ತಿದ್ದಾಗ ಈ ಕಡೆ ಶಭಾಷ್ ಶ್ರೇಷ್ಠ, ನೀನಂತೂ ಫುಲ್ ಜಮಾಯಿಸ್ತಾ ಇದೆಯಾ, ಒಳ್ಳೆ ಟ್ಯಾಲೆಂಟೆಡ್, ಸಖತ್ತಾಗಿ ದುಡ್ಡು ಇಸ್ಕೊಂಡೆ ಅಂತ ತನಗೆ ತಾನೇ ಹೊಗ್ಳೋಕೋತಾ ಇದ್ರೆ ಅಷ್ಟ್ರಲ್ಲಿ ಸುಂದ್ರಿ ಶಾಕ್ ಆಗ್ತಾರೆ. ಏನಿದು ನಿನ್ನನ್ನೇ ನೀನು ಹೊಗ್ಳೋಕೋತಿದ್ಯಲ್ಲ ಅಂತಿದ್ದಾಗೆ ಪೂಜಾಗೆ ದೊಡ್ಡ ಶಾಕ್ ಆದಿದೆ ಅಂತ ಹೇಳಿ ದುಡ್ಡನ್ನ ತೋರಿಸಿ ಅಲ್ಲಿಂದ ಹೋಗ್ತಿದ್ದಾಗೆ ಈ ಕಡೆ ಸುಂದ್ರಿ ಅವ್ರಿಗೆ ಅನುಮಾನ ಬರುತ್ತೆ. ನಂತರ ಮನೆಯಲ್ಲಿ ಕುಸುಮ ಅವರು, ಏನ್ರಿ ಸುನಂದ್ ಅವ್ರೆ, ನಿಮ್ಮ ಮಗಳಿಗೆ ಬುದ್ಧಿ ಹೇಳ್ಬಾರ್ದ ಅಂತ ಹೇಳ್ತಿದ್ರ. ಅಯ್ಯೋ ನಿಮ್ಮ ಹತ್ರ ಹೋಗಿ ಬುದ್ಧಿ ಹೇಳಿ ಅಂತಿದ್ರಲ್ಲ, ನಿಮ್ಮ ಮಗಳು ಕದಿಯೋದ್ರ ಜೊತೆಗೆ ನೀವು ಕೂಡ ಸೇರೆ ಕದ್ದಿದ್ದಲ್ವ, ನಿಮಗ್ ಬುದ್ಧಿ ಇದ್ರೆ ತಾನೇ ನೀವು ಅವಳಿಗೆ ಬುದ್ಧಿ ಹೇಳ್ತೀರಾ ಅಂದಾಗ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ದಾರೆ ಸುನಂದ್ ಅವರು. ಪಾಪ ಆ ಲಕ್ಷ್ಮಿ ಬಡಪಾಯಿ ಮಗು ಅದು, ನಾವಿಲ್ಲ ಅಂದಿದ್ರೆ ಅವಳು ಮದ್ವೆನೂ ಮಾಡ್ತಾ ಇರ್ಲಿಲ್ಲ ಅಲ್ವಾ ನೀವು ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಆಗ ನಾವು ಕೆಟ್ಟವರಾಗಿದ್ವಿ, ಈಗ ನಾವು ಕೂಡ ಒಳ್ಳೆಯವರಾಗಿದ್ದೀವಿ, ದಯವಿಟ್ಟು ಆಗದೆಲ್ಲ ನಾವು ಮರ್ತು ಕ್ಷಮಿಸ್ಬಿಡಿ ಅಂತ ಸುನಂದ್ ಅವ್ರು ಕೇಳ್ಕೊತಾರೆ. ಈ ವಿಷಯನ ಪಾಪ ಇದೆಲ್ಲ ನೀವು ಮಾಡ್ತಿರೋದು ಆ ಭಾಗ್ಯ ಇನ್ನೋಸೆಂಟ್ ಆಗಿರೋದ್ರಿಂದಾನೆ. ಅವಳಿಗೆ ಆಳ್ಗೊಂದು ಕಲ್ಲು ಅಂತ ಹೊಡಿತೀರಾ, ಬಗ್ಗದ್ರೆ ಜಾಸ್ತಿ ಏಟ್ ಬೀಳುತ್ತೆ ಅಂತಾನೆ ಗೊತ್ತಿಲ್ಲ. ನೀನು ಅಂದರೆ ನಿಮ್ಮಪ್ಪ ಅನ್ನೋ ರೀತಿ ಇರ್ಬೇಕು ಅವಳು. ಅವಳು ಬಂದ್ಲಿ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಸುನಂದವರು, ದಯವಿಟ್ಟು ಬಿಕ್ತಿಯಮ್ಮ ಭಾಗ್ಯಗೆ ಈ ವಿಷಯ ಹೇಳಬೇಡಿ, ನಾವೇ ಕೊದ್ದಿದ್ದು ಅಂತ ಗೊತ್ತಾದರೆ ಅಮ್ಮ ಮತ್ತು ತಂಗಿ ಇಂಥ ಕೆಲಸ ಮಾಡಿದ್ರು ಅಂತ ತುಂಬಾ ನೊಂದ್ಕೋತಾಳೆ ಅಂದಾಗ ಅವಳು ಬಂದಾಗ ಹೇಳಬೇಕು ಅಂತಾನೆ ಇದ್ದೆ ಅಂತ ಕುಸುಮ ಅವ್ರು ಹೇಳಿದ್ದೆ. ಏನ್ರಿ ಅನ್ಕೊಂಡಿದ್ರ, ನಾನೇನು ಸುನಂದ ಅಂತ ಅನ್ಕೊಂಡಿದ್ರ? ನಾನು ಕುಸುಮ, ಯಾವ ವಿಷಯ ಹೇಳಬೇಕು ಯಾವ ವಿಷಯ ಹೇಳಬಾರ್ದು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳ್ತಾರೆ. ನಂತರ ಅಷ್ಟರಲ್ಲಿ ಏನು ಏನು ಹೇಳಬೇಕು ಏನು ಹೇಳಬಾರ್ದು ಅಂತ ಭಾಗ್ಯ ಬರ್ತಿದ್ದಾಗೆ ಅದು ನಿಮ್ಮ ಅತ್ತೆಗೆ ಹುಷಾರಿರ್ಲಿಲ್ಲ, ಅದಕ್ಕೆ ವಿಷಯ ಭಾಗ್ಯಗೆ ಹೇಳ್ತೀನಿ ಅಂತಿದ್ದೆ, ಅವ್ರು ಬೇಡ ಅಂತಿದ್ರು ಅಂತ ಸುನಂದವ್ರು ಹೇಳ್ತಾರೆ. ಏನತ್ತ ಏನಾಗಿದೆ ನಿಮಗೆ ಇತ್ತೀಚೆಗೆ ತುಂಬಾ ನೋವಾಗ್ತಿದೆ, ಹುಷಾರು ತಪ್ತಿದ್ರ ಇರಿ ನಾನು ಹೋಗಿ ಕಷಾಯ ತರ್ತೀನಿ ಅಂತ ಭಾಗ್ಯ ಹೋಗ್ತಾರೆ. ನಂತರ ಇಲ್ಲಿ ಕುಸುಮ ಅವರು, ಏನ್ರಿ ಸುನಂದವ್ರೆ ನಾನು ಹೇಳಲಿಲ್ವಾ ಬೇಡ ಹೇಳಬೇಡಿ ಅಂತ, ನೋಡಿ ಆಲ್ರೆಡಿ ಹೋಗ್ತಿದ್ದಾಳೆ, ಏನು ಬೇಡ ಭಾಗ್ಯ ಅಂತ ಹೇಳಿ ಅವರು ಎದ್ದು ಹೋಗ್ಬಿಡ್ತಾರೆ. ನಂತರ ಈ ಕಡೆ ಪೂಜಾ ದುಡ್ಡು ತೊಗೊಂಡು ಬಂದಿದ್ದಾಳೆ. ಈ ಕಡೆ ಸುಂದ್ರಿ ಅವರು ಕ್ಷಮೆ ಕೇಳ್ತಿದ್ದಾರೆ, ಕ್ಷಮಿಸ್ಬಿಡು ಪೂಜಾ, ನೀನು ಹೇಗೆ ಅಲ್ಲಿ ಕುಸುಮ ಅತ್ತೆ ಆಂಟಿ ಹತ್ರ ಸಿಕ್ಕಾಕೊಂಡ್ಯೋ ಹಾಗೆ ನಾನು ಶ್ರೇಷ್ಠ ಹತ್ರ ಸಿಕ್ಕಾಕೊಂಡ್ಬಿಟ್ಟೆ, ಎಲ್ಲ ಸತ್ಯ ಕೂಡ ಹೇಳಬೇಕಾಯ್ತು, ದಯವಿಟ್ಟು ಕ್ಷಮಿಸ್ಬಿಡು, ನನ್ನ ಬಗ್ಗೆ ಕೋಪ ಇಲ್ಲ ತಾನೇ ಅಂದಾಗ. ಆದರೆ ತುಂಬ ಬೇಜಾರಾಗ್ತಿರೋದು ಪಾಪ ಅಕ್ಕನ ಬಗ್ಗೆ, ಅಕ್ಕನ ದುಡ್ಡನ್ನು ಅಕ್ಕನೇ ಕೊಡಬೇಕಾಗಿದೆಯಲ್ಲ ಅನ್ನೋ ಕಾರಣಕ್ಕೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳಿದಾಗ, ಅಯ್ಯೋ ಇಲ್ಲಿ ನೋಡಿದ್ಯಾ ಅವಾಂತರನ ಅಂದಾಗ ಏನಾಗ್ತಿದೆ, ಯಾರು ಬಂದಿದ್ದಾರೆ ಅಂದಾಗ ಹೋಗ್ಬೇಕಿದ್ರೆ ನೀನೇ ನೋಡು ಅಂತ ಸುಂದ್ರಿ ಹೇಳ್ತಾರೆ. ಒಳಗಡೆ ಹೋದ್ರೆ ಬ್ಯಾಚುಲರ್ ಪಾರ್ಟಿ ಮಾಡ್ತಿದ್ದಾಳೆ ಶ್ರೇಷ್ಠ, ಫ್ರೆಂಡ್ಸ್ನೆಲ್ಲ ಕರ್ಕೊಂಡಿದ್ದೆ, ಫುಲ್ ಬ್ರೈಟ್ ಫೀಲ್ ಆಗ್ತಿದ್ದಾಳೆ. ಅಷ್ಟರಲ್ಲಿ ಪೂಜಾ ಬಂದಿದೆ ಈ ಕಡೆ, welcome ಪೂಜಾ, ಇಲ್ಲಿ ನಾನು ಒಡವೆ ಅಂತಿದ್ದಾಗೆ ಒಡವೆ ಕೊಡ್ತಾಳೆ ಪೂಜಾ. ನಂತರ ಇದಕ್ಕೋಸ್ಕರ ಎಷ್ಟೆಲ್ಲ ಡ್ರಾಮಾ ಮಾಡಬೇಕಾಯ್ತು ಅಂತ ಹೇಳ್ತಿದ್ರೆ, ಏನಿದು ಬಿಟ್ಟಿ ಶೋಕಿ, ಯಾರ್ದು ದುಡ್ಡು ಎಲ್ಲಮ್ಮನ ಜಾತ್ರೆ, ನೀನು ನಿನ್ನ ಫ್ರೆಂಡ್ಸ್ಗಳು ಬೇರೆ ಕೇಡು, ನಿನಗೂ ಕೂಡ ಮಾಡೋ ಕೆಲಸ ಇಲ್ಲದೆ ಕುಣಿತಾ ಇದೆಯಾ, ಪಾರ್ಟಿ ಮಾಡ್ತಾ ಇದೆಯಾ, ನಿನ್ನ ಫ್ರೆಂಡ್ಸ್ಗೂ ಕೂಡ ಮಾಡೋ ಕೆಲಸ ಇಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾರೆ, ನಿನ್ನ ಜೊತೆ ಕೈ ಜೋಡಿಸಿ ಕುಣಿತಿದ್ದಾರೆ, ಇಟ್ಕೊಂಡವಳ ಮದುವೆಗೆ ಇಷ್ಟೆಲ್ಲ ಬೇಕಾಗಿದೆಯಾ ಅಂತ ಹೇಳ್ತಿದ್ದಾಳೆ ಪೂಜಾ, ಮರ್ಯಾದೆ ಕಳೀತಿದ್ದಾಳೆ. ಈ ಕಡೆ ಫ್ರೆಂಡ್ಸ್ಗಳಿಗೂ ಕೂಡ ಅವಮಾನ ಮಾಡ್ತಿದ್ದಾಳೆ, ನನ್ನ ಫ್ರೆಂಡ್ಸ್ಗೆ ಅವಮಾನ ಮಾಡಿದ್ರೆ ಸುಮ್ಮನೆ ಇರೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ರೆ ನಿಮಗೆ ಮರ್ಯಾದೆ ಬೇಡ ಕೇಡು ಅಂತ ಮಂಗಳಾರತಿ ಮಾಡ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗತ್ತೆ? ಫೈನಲಿ ಇಲ್ಲಿ ಶ್ರೇಷ್ಠ ಬ್ರೈಡ್ ಪಾರ್ಟಿ ದಿನ ಈ ಕಡೆ ಬ್ಯಾಚುಲರ್ ಪಾರ್ಟಿಯಲ್ಲಿ ಪೂಜಾ ಕೊಡ್ತಕ್ಕಂಥ ಒಂದು ಬಿಗ್ ಒಂದು ಟ್ವಿಸ್ಟ್ ಏನಾಗಿರ್ಬೋದು, ಅಥವಾ ಎಲ್ಲರ ಮುಂದೆ ಕಪಾಳಕ್ಕೆ ಬಾರಿಸ್ಬಿಡ್ತಾಳೆ ಆ ಪೂಜಾ, ಏನಾಗಬಹುದು? ಜೊತೆಗೆ ಅಲ್ಲಿ ಮನೆಗೆ ಹೋಗ್ತಿದ್ದಾಳೆ. ಈ ಕಡೆ ಭಾಗ್ಯ ಮುಂದೆ ಮತ್ತೊಂದು ಸತ್ಯ ಸ್ಫೋಟಗೊಳ್ತದೆ. ಇಲ್ಲಿ ಪೂಜಾ ತಾನೇ ದುಡ್ಡನ್ನ ಕದ್ದಿದ್ದು, ಅದನ್ನ ಶ್ರೇಷ್ಠ ಕದ್ದಿದ್ದು ಅನ್ನೋ ವಿಷಯನ ಹೇಳೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಭಾಗ್ಯ ಹತ್ರ ಕೂಡ ಶ್ರೇಷ್ಠ ದುಡ್ಡು ತಗೊಂಡಿದ್ದಾಳೆ. ಈ ವಿಷಯ ಗೊತ್ತಾಗ್ತಿದ್ದಾಗೆ ಶ್ರೇಷ್ಠ ಬಂಡವಾಳ ಭಾಗ್ಯ ಮುಂದೆ ಬಟ ಬಯಲಾಗುತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.